ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ.
ಜೇನಿನ ಗೂಡು ನಾವೆಲ್ಲ.
ನಿನ್ನ ನಗು ಸಂತೋಷವ ಬಯಸೋರವರಂತೆ, ಒಂದು ಕ್ಷಣ ನೊಂದರೆ ನೀ ಸಹಿಸೋದಿರುವಂತ. ನೀ ಪ್ರೀತಿಸೋ ಜನರಿರುವರು ನಿನ್ನ ಬೆನ್ ಹಿಂದೆ, ಸಾಗರದಂತೆ ಹರಿಯುವರು ನಿನ್ನ ನೆರಳಂತೆ.
ಕಾರ್ಯೇಷು ದಾಸಿ, ಕರಣೇಶು ಮಂತ್ರಿ, ಭೋಜ್ಯೇಷು ಮಾತಾ, ರೂಪೇಷು ಲಕ್ಷ್ಮೀ, ಕ್ಷಮಯಾ ಧರಿತ್ರಿ, ಶಯನೇಷು ರಂ.
ಕೊಟ್ಟ ಮಾತಿನಂತೆ ಅವರ ಶ್ರೇಯಸ್ಸನ್ನು ಬಯಸಬೇಕಾದದ್ದು ನನ್ನ ಕರ್ತವ್ಯ. ಮಾಲಿನಿ, ದೇವು, ಸೌಭಾಗ್ಯ, ನಂದನ್ ಇವರಿಗೆ ಒಂದು ದಡ ಮುಟ್ಟಿಸಬೇಕಾದದ್ದು ನನ್ನ ಕರ್ತವ್ಯ. ನಾನು ಯಾರು? ಈ ದೊಡ್ಡ ಮನೆಯ ಮಗ. ಮಾತನ್ನು ಕೊಡಲ್ಲ, ಕೊಟ್ಟ ಮಾತಿಗೆ ಎಂದಿಗೂ ತಪ್ಪಿ ನಡೆಯಲ್ಲ ಈ ರಾಜೀವು.
ದುರಾಸೆಯ ದುಃಖಕ್ಕೆ ಮೂಲ ಎಂಬಂತೆ ದೊಡ್ಡ ಮನೆ ಮನೆ ಸವಾಸ ಮಾಡ್ಬಿಟ್ಟು ನನ್ನ ತಂಗಿಗೇನೋ ಮಾಂಗಲ್ಯ ಭಾಗ್ಯ ದೊರಕ್ತು. ಆದ್ರೆ ಆ ಮಾಂಗಲ್ಯ ಭಾಗ್ಯದಿಂದ ಸಂತೋಷನೇ ಸಿಗ್ತಿಲ್ವಲ್ಲ. ಅಯ್ಯೋ ದೇವಾ.
ಎಣ್ಣೆ ಎಣ್ಣೆ ಮುಂದೆ ಏನೂ ಇಲ್ಲ. ಈ ಅಣ್ಣ ತಮ್ಮ ಬಂಧು ಬಳಗ ಏನು ಬೇಕಿಲ್ಲ. ಇದೊಂದಿದ್ರೆ ಸಾಕು ನನಗೆ. ಏನಾದ್ರೂ ಇರ್ಲಿ, ತಿನ್ಬೇಕು ಕುಡಿಬೇಕು, ಇರೋದೆಲ್ಲ ಮಾರ್ಕೊಂಡ್ ಹೋಗ್ಬೇಕು ಅಷ್ಟೇ. ದೊಡ್ಡ ಮನೆ ಮಗ ಅಂತೆ, ದೊಡ್ಡ ಮನೆ ಮಗ. ಯಾವ ದೊಡ್ಡ ಮನೆ ಮಗ ನಾನು? ಇದೊಂದೇ ಇದೊಂದೇ ನನ್ ದೇವತೆ.
ಖಳನಾಯಕರು ತರುವಂತ ಗಂಡಾಂತರವನ್ನು ಎದುರಿಸುವ ಶಕ್ತಿ ನನಗಿದೆ. ಯಾಕೆಂದ್ರೆ ನಾನು ಇನ್ಸ್ಪೆಕ್ಟರ್ ವಿಕ್ರಮ್.
Daddy's home.
ಎಲ್ಲ ಕೊಲ್ಲಿ ಕಾರ್ ಮೋಡದ ಕರ್ಕಶ ದೃಶ್ಯವನ್ನು ಬದಿಗೆ ಸರಿಸಿ ಆ ಸೂರ್ಯ ಪ್ರಕಾಶಿಸಿದರೆ ಭೂಮಂಡಲಕ್ಕೆಲ್ಲಿದೆ ಬೆಳಕು? ಅಮರ್, ನನ್ನ ಕೋಪದಿಂದ ಕ್ರೋಧಾಗ್ನಿಕೆಂಡದಲ್ಲಿ ಬೆಂದು ಹೋಗಬೇಕಾದ ನೀನು ನಾನ್ ನೆಲಗೆ ಮೆಟ್ಟಿ ನಿಂತು ಕರಾಳ ಸರ್ಪದಂತೆ ಬೋಸ್ಕೊಡ್ತಾ ಇದೆಯೋ? ಇವನು ಮಾದೇಶ, ಮಾಡೋರ್ ಮಾದೇಶ. ಏ ಮಾದೇಶ ಮನೆ ಒಕ್ಕರೆ ಬೃಂದಾವನ, ಕಣ್ಣೇಟ್ಟರೆ ಘೋರ ಕ್ರಂದನ.
ಸುತ್ತ ಸಮುದ್ರ, ಮಧ್ಯದಲ್ಲಿ ಕಾಡು, ಅಲ್ಲೊಬ್ಬನಿಗೆ 10 ತಲೆಗಳು. ಅವನ್ನ ರಾವಣ ಅಂತ ಕರೀತಾ ಇದ್ರು.
ಗುಡುಗು ಸಿಡಿಲಿನ ಆರ್ಭಟಕ್ಕೆ ಕಾರ್ಮೋಡಗಳು ಕರಗಿ ನೀರಾಗಿ ಗಿರಿ ಕಂದರಗಳಲ್ಲಿ ಬಿಕ್ಕಿ ಪೆಪ್ಪೇರಿದಂತೆ ಈ ಖಳನಾಯಕನ ಆರ್ಭಟಕ್ಕೆ ದೊಡ್ಡ ಮನೆ ಮಕ್ಕಳು ಬೀದಿ ಪಾಲಾದ್ರ. ಕಾದು ನೋಡಿ ಪ್ರೇಕ್ಷಕರೇ, ಈ ಖಳನಾಯಕನ ಕಾರಸ್ಥಾನವನ್ನ. ಇದು ಅಮರನ ಅಮರವಾಣಿಯಲ್ಲ, ದಿವ್ಯವಾಣಿ.
I Kempi, I darling, ನಿನ್ಗೋಸ್ಕರ ಸ್ಕೂಟರ್ ತಗೊಂಡ್ ಬಂದಿದ್ದೀನಿ ಬಾ. ಸುಳೇಕರ ಹತ್ರ ರೌಂಡ್ ಹಾಕೊಂಡ್ ಬರೋಣ ಬಾ. ಈಗ ನಾನು ಒಬ್ನೇ ಅನ್ಕೊಂಡಿದ್ದೆ, ಈ ಕಡೆ ಬಡ್ಡಿ ಬಂಗಾರಪ್ಪ, ಈ ಕಡೆ ಪುಕ್ಸಟ್ಟೆ.
ಕೆಂಪಿ ನಮ್ಮೂರ್ಗೆ ಬಂದುತ್ತಲಿಂದ ಇನ್ನು ಮದ್ವೆ ಆಗ್ದೇನೆ ಇರು ಹುಡುಗರು ಅವ್ರ ತಾಯಿದಿರ್ ಮಾತ ಕೇಳ್ತಾನೆ ಇಲ್ವಂತೆ. ಇನ್ನು ಮದ್ವೆ ಆಗಿರೋ ನಮ್ಮ ಅಣ್ದಿರು ಹೆಂಡ್ತಿರ್ ಮಾತನೇ ಕೇಳ್ತಾ ಇಲ್ವಂತೆ. ನಾನು ಅವಳನ್ನ ನೋಡ್ಮ ಅಂತ ಅಂತ ಬಂದೆ. ಸೂಳೆಕೆರೆಯಲ್ಲಿ ಬೇರೆ ನೀರ್ ತಿರೋಗದೆ, ಮಾಡ್ಲಿಕ್ ಬೇರೆ ಕೆಲ್ಸ ಇಲ್ಲ. ಮಾಡ್ಮ ಅಂತ ಸಿಕ್ಕಿದ್ರೆ ಕೆಂಪಿನೂ ಸಿಗ್ತಾ ಇಲ್ವಲ್ಲಪ್ಪ.
ಕಣ್ರಿ, ಆ ನಮ್ಮ ಮಾಮಗಳು ಕೆಂಪಿಯ ಆ ಬಡ್ಡಿ ಬಂಗಾರಪ್ಪನು ಮದುವೆ ಐತೀನಿ ಅಂತಾಳೆ, ಇತ್ತಾಗ ಆ ತೀಟೆ ಸುಬ್ಬನು ಆಯ್ತ ಅಂತಾಳೆ, ಇಲ್ಲ ಮಡ್ಡ ಮದೇಶ್ನು ಆಯ್ತಂದ್ರ. ಇವ್ ಮೂರ್ ಜನ ಕಣ್ ತಪ್ಪಿಸಿ ಇವನ್ನೇ ಮದುವೆ ಆಗ್ಬೇಕು. ಹೆಂಗ್ ಮಾಡ್ನಪ್ಪ ದೇವ್ರೇ.
ನನಗೆ ಇಷ್ಟ ಕಣೋ, ನಿನ್ನಿಂದಲೇ ಪ್ರೀತಿ ಚೆಂದ.
MTV ಸುಬ್ಬುಲಕ್ಷ್ಮಿಗೆ ಬರಿಯೋಳು ಬರಿಯೋಳು ZTV.
ನಮಸ್ಕಾರ ಸ್ನೇಹಿತರೆ, ಏಳೂರಮ್ಮ ಹಾಗೂ ಮಾಸ್ತಮ್ಮ ಹಬ್ಬದ ಪ್ರಯುಕ್ತ ದಿನಾಂಕ 2/8/2026ರ ಭಾನುವಾರ ಸಮಯ ಸಂಜೆ 8 ಗಂಟೆಗೆ ರಾತ್ರಿ ನಮ್ಮ ಗಂಗಾ ಪರಮೇಶ್ವರಿ ಕಲಾ ಬಳಗದಿಂದ ಒಂದು ಸುಂದರವಾದ ಸಾಮಾಜಿಕ ನಾಟಕವನ್ನು ದೊಡ್ಡಮನೆ ಮಕ್ಕಳು ಅಥವಾ ಮಾಂಗಲ್ಯ ಭಾಗ್ಯ ಎಂಬ ಒಂದು ಸಾಮಾಜಿಕ ನಾಟಕವನ್ನು ಎಲ್ಲಾ ಸಹಕೂಟದಿಂದ ಅಭಿನಯಿಸುತ್ತಿದ್ದಾರೆ. ನಮ್ಮ ಎಲ್ಲಾ ಸಹ ಕಲಾವಿದರಿಗಾಗಿಯೂ ಹಾಗೂ ನಮ್ಮ ಕನ್ಲಿ ಗ್ರಾಮದ ಯಜಮಾನರುಗಳು ಹಾಗೂ ಅಕ್ಕಪಕ್ಕದ ಊರಿನ ಜನಗಳು ಬಂದು ಈ ಒಂದು ಸುಂದರವಾದ ನಾಟಕವನ್ನು ಯಶಸ್ವಿಗೊಳಿಸಲೆಂದು ತಮ್ಮಲ್ಲಿ ಸವಿನಯವಾದ ಆಮಂತ್ರಣವನ್ನು ಬಯಸ್ತೇವೆ. ಹಾಗೂ ಈ ಬೆಲ್ಲದ ಜವರಯ್ಯನವರ ಸವಿ ನೆನಪಿಗಾಗಿ ಹಾಗೂ ಮತ್ತು ಕೃಷ್ಣ ಮತ್ತೆ ಶಿವಕುಮಾರ್ ಅವರ ಸವಿ ನೆನಪಿನ ಒಂದು ಅಂಗವಾಗಿ ಸುಂದರವಾದ ನಾಟಕವನ್ನು ನಮ್ಮ ಗಂಗಾ ಪರಮೇಶ್ವರಿ ಕುಲ ಬಳಗದಿಂದ ಹಾಗೂ ನಮ್ಮ ನಿಮ್ಮೆಲ್ಲರ ಕಿರಣ್ ಕುಮಾರ್ ಸಾರಥ್ಯದಲ್ಲಿ ಹಮ್ಮಿಕೊಳ್ಳಲಾಗಿದೆ. ದಯವಿಟ್ಟು ಎಲ್ಲರೂ ಬಂದು ಹಾರೈಸಿ ನಾಟಕವನ್ನು ಯಶಸ್ವಿಗೊಳಿಸಲೆಂದು ತಮ್ಮಲ್ಲಿ ಸವಿನಯ ಆಮಂತ್ರಣವನ್ನು ಕೋರುತ್ತೇನೆ. ದಯವಿಟ್ಟು ಎಲ್ಲರೂ ಬನ್ನಿ, ಆಶೀರ್ವದಿಸಿ, ನಮ್ಮ ಎಲ್ಲಾ ಕಲಾ ಬಳಗದ ಕಲಾವಿದರನ್ನು ಪ್ರೋತ್ಸಾಹಿಸಿ ಹಾಗೂ ಹೆಚ್ಚಿನ ರೀತಿಯಲ್ಲಿ ಇದೇ ತರ ನಾಟಕವನ್ನು ಬಯಸಲೆಂದು ನಿಮ್ಮಲ್ಲಿ ಕೋರಿಕೊಳ್ಳುತ್ತೇವೆ.